ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನಾನು ಇವತ್ತು ತಮ್ಮೊಡನೆ ವಿನಿಮಯ ಮಾಡುವಂಥ ವಿಚಾರ ಕೊಡಚಾತ್ರಿಯ ಅಭಿನವ ಪಂಪ ಮಹಾಕವಿ ಪರಮದೇವ ವಿರಚಿತ ಶ್ರೀ ತುರಂಗ ಭಾರತ. ಈ ಮಹಾನ್ ಗ್ರಂಥದ 5 ಸಂಪುಟಗಳನ್ನು ಸಂಪಾದನೆ ಮತ್ತು ಭಾವಾನುವಾದ ಮಾಡಿದವರು ಸಾಹಿತ್ಯ ವಿದ್ಯಾರತ್ನ ಕೂಡಲಿ ಜಗನ್ನಾಥ ಶಾಸ್ತ್ರಿಗಳು. ಈ 5 ಸಂಪುಟಗಳ ಮಹಾನ್ ಕಾವ್ಯವನ್ನು ಪ್ರಕಟ ಮಾಡಿದವರು ಅಗ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬೆಂಗಳೂರು. ಈ ಟ್ರಸ್ಟಿನ ಗೌರವಾಧ್ಯಕ್ಷರು ವಿದ್ವಾನ್ ಗಜಾನನ ಜೋಶಿ ಗೋಕರ್ಣ, ಅವರು ಹಾಲಿವಾಸ ಅಮೇರಿಕ. ಈ 5 ಸಂಪುಟಗಳ ಮಹಾನ್ ಗ್ರಂಥವನ್ನು ನನಗೆ ಉಡುಗೊರೆಯಾಗಿ ನೀಡಿದವರು ಕವಿ ಪರಮದೇವರ 6ನೇ ವಂಶಸ್ಥರಾದ ಉಳ್ಳೂರಿನ ತಾರಾನಾಥರು. ಅವರು ಹಾಲಿ ಬೆಂಗಳೂರು ನಿವಾಸಿಗಳಾಗಿದ್ದಾರೆ. ಈ 5 ಸಂಪುಟಗಳನ್ನು ನಾನು ಇದರಲ್ಲಿ ಮೊದಲ ಸಂಪುಟದಲ್ಲಿ ಕೆಲವು ವಿಚಾರಗಳನ್ನು ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಮತ್ತು ನಾನು ಈ ಸಂಪುಟವನ್ನು ಓದ್ತಾ ಇದ್ದೀನಿ, ನಿತ್ಯ ಓದ್ತಾ ಇದ್ದೀನಿ. ಇದರಲ್ಲಿ ಶ್ರೀ ಗಜಾನನ ಜೋಶಿಯವರು ಕೆಲವು ಅಂಶಗಳನ್ನು ಬರೆದಿದ್ದಾರೆ. ಮಹಾಕವಿ ಪರಮದೇವ ಒಬ್ಬ ದೈವಾಂಶ ಸಂಭೂತ ಅವಧೂತ. ಮಹಾಕವಿ ಪರಮದೇವ ಒಬ್ಬ ಯಕ್ಷಗಾನ ಪಟು ಹಾಗೂ ಗಮಕಿ. ಶ್ರೀ ತುರಂಗ ಭಾರತ ಸಮಗ್ರ ಮಹಾಭಾರತದ ಏಕೈಕ ಕನ್ನಡ ಮಹಾಕಾವ್ಯ. ಶ್ರೀ ತುರಂಗ ಭಾರತ ವಾರ್ಧಕ ಷಟ್ಪದಿಯಲ್ಲಿ ರಚಿತವಾದ ಮಹಾಕಾವ್ಯ. ಶ್ರೀ ತುರಂಗ ಭಾರತ ಇರುವಲ್ಲಿ ಪುತ್ರ ಪ್ರಾಪ್ತಿ ಮತ್ತು ರೋಗ ವಿಮುಕ್ತಿ ಕೂಡ ಆಗುತ್ತೆ. ಶ್ರೀ ತುರಂಗ ಭಾರತ ವಾಚನ ದ್ವೇಷ ಕ್ಲೇಶಗಳ ನಿವಾರಕ ಎಂದು ಬರೆದಿದ್ದಾರೆ. ಇನ್ನು ಕೆಲವು ವಿಚಾರಗಳನ್ನು ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಇದು ನಿಮಗೆ ಈ ಒಂದು ಪುಸ್ತಕವನ್ನು ಶ್ರೀ ತುರಂಗ ಭಾರತವನ್ನು ಓದಲಿಕ್ಕೆ ಪ್ರೇರಣೆ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ಪುಸ್ತಕ ಪರಿಚಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕವಿಯು ಕ್ರಿಸ್ತ ಶಕ 18ನೇ ಶತಕದಲ್ಲಿದ್ದವರು. ಇವರು ಕ್ರಿಸ್ತ ಶಕ 1805ರಲ್ಲಿ ಸ್ವರ್ಗಸ್ಥರಾದರೆಂದು ತಿಳಿದು ಬರುತ್ತದೆ. ಸ್ವರ್ಗಸ್ಥರಾಗಿ ಇಂದಿಗೆ ಸರಿಯಾಗಿ 200 ವರ್ಷಗಳಾಯಿತು. ತುರಂಗ ಭಾರತದ ರಚನೆಯಾಗಿ ಸುಮಾರು 250 ವರ್ಷಗಳಾಗಿದ್ದವೆಂದು ಹೇಳಬಹುದು. ಇದು ಹೈದರಾಲಿ ಟಿಪ್ಪು ಸುಲ್ತಾನರ ಕಾಲ ಎಂಬುದನ್ನು ಕೂಡ ಈ ಪುಸ್ತಕದಲ್ಲಿ ನಮೂದಿಸಿದ್ದಾರೆ. ಇನ್ನು ಇವರು ಈ ಗ್ರಂಥವನ್ನು ಬರೆದಿರುವಂಥದ್ದು ಸಾಗರ ತಾಲೂಕಿನ ಭೀಮನಕೋಣೆಯ ಸಮೀಪದ ಕೇದಿಗೆಸರದ ಮಹಾಗಣಪತಿ ದೇವಾಲಯದಲ್ಲಿ. ಅದರ ಬಗ್ಗೆ ಕೂಡ ಅವರು ಹೇಳ್ತಾ ಹೋಗ್ತಾರೆ.
ಅವರ ಕವಿಶೈಲಿಯ ಸೊಗಸು ಕೂಡ ವಿಶೇಷವಾದದ್ದು. ಇಲ್ಲಿ ಪುಟ ಸಂಖ್ಯೆ ಪ್ರಾರಂಭದಲ್ಲಿ ಕವಿಯ ಹುಟ್ಟು, ಬದುಕು ಮತ್ತು ಕಾಲ ವಂಶದ ಬಗ್ಗೆ ಅವರು ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಕೊಡಚಾದ್ರಿ ತಪ್ಪಲಿನ ಹನ್ನರ ಸೀಮೆ ಯಕ್ಷಗಾನ ಕಲೆಯ ತವರು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹೊಸನಗರ ಕೊಲ್ಲೂರು ಮಾರ್ಗದಲ್ಲಿ ನಿಟ್ಟೂರಿನಲ್ಲಿ ಬಸ್ ಇಳಿದು ಸುಮಾರು 4 ಕಿಲೋಮೀಟರ್ ನಡೆದು ಹೋದರೆ ಸುಳಿಗೋಡು ಸಿಗುತ್ತದೆ. ಸುಳಿಗೋಡು 3-4 ಮನೆಗಳಿರುವ ಪುಟ್ಟ ಹಳ್ಳಿ. ಇದೇ ಕನ್ನಡದ ವೇದವ್ಯಾಸನೆಂದು ಹೆಸರಾದ ಕವಿ ಪರಮದೇವನಿಗೆ ಜನ್ಮವಿತ್ತ ಪುಣ್ಯಸ್ಥಳ. ಪರಮದೇವ ಹವ್ಯಕ ಬ್ರಾಹ್ಮಣ. ಇವರಿಗೆ ಇಟ್ಟಿದ್ದ ತೊಟ್ಟಿಲ ಹೆಸರು ಪರಮೇಶ್ವರ. ಇವರ ತಂದೆಯ ಹೆಸರು ಶಂಕರನಾರಾಯಣಯ್ಯ, ತಾಯಿಯ ಹೆಸರು ಮಹಾಲಕ್ಷ್ಮಮ್ಮ. ಶಂಕರನಾರಾಯಣಯ್ಯ ವಿದ್ವಾಂಸರು, ಜ್ಯೋತಿಷಿಗಳು, ಸೂರ್ಯನ ಉಪಾಸಕರು. ಪರಮೇಶ್ವರನ ಭಕ್ತರು, ತಾಳಮದ್ದಲೆಯ ಶ್ರೇಷ್ಠ ಅರ್ಥಧಾರಿಗಳು. ಇವರಿಗೆ ಸುಳಿಗೋಡಿನಲ್ಲಿ ವಂಶಪಾರಂಪರ್ಯವಾಗಿ ಬಂದ ಗದ್ದೆ, ತೋಟ, ಮನೆಗಳು ಇದ್ದವು. ಇವರ ವಂಶಸ್ಥರು ಸುಳಿಗೋಡಿನಲ್ಲಿ ಒಂದು ದೇವಾಲಯವನ್ನು ಕಟ್ಟಿಸಿ ಅಲ್ಲಿ ಪಂಚಲೋಹದ ಲಕ್ಷ್ಮೀನಾರಾಯಣನನ್ನು ಒಂದು ಶಿವಲಿಂಗವನ್ನು ಇಟ್ಟು ಪೂಜಿಸಿಕೊಂಡು ಬಂದಿದ್ದರು. ಶಂಕರನಾರಾಯಣಯ್ಯನು ಈ ಪೂಜೆಯನ್ನು ಮುಂದುವರಿಸಿಕೊಂಡು ಬಂದರು. ಶಂಕರನಾರಾಯಣಯ್ಯನವರಿಗೆ ಮದುವೆಯಾಗಿ ಕೆಲವು ವರ್ಷಗಳು ಕಳೆದವು. ಮಕ್ಕಳಾಗಲಿಲ್ಲ. ಸಂತಾನಾಪೇಕ್ಷೆಯಿಂದ ಇವರು ಕೊಡಚಾತ್ರಿಗೆ ಹೋಗಿ ಸೂರ್ಯನನ್ನು ಕುರಿತು ಒಂದು ಮಂಡಲ ಉಪಾಸನೆಯನ್ನು ಮಾಡಿದರು. ಅನಂತರ ಬೆಟ್ಟದ ಮೇಲಿನ ಪರಮೇಶ್ವರನಿಗೆ ಅಭಿಷೇಕ ಮಾಡಿಸಿ ಮಾರನೇ ದಿನ ಊರಿಗೆ ಹಿಂದಿರುಗುವುದೆಂದು ನಿಶ್ಚಯಿಸಿಕೊಂಡರು. ಆ ರಾತ್ರಿ ಸೂರ್ಯ ಕನಸಿನಲ್ಲಿ ಕಾಣಿಸಿಕೊಂಡು ಮನೆ ದೇವರಾದ ಮೂಕಾಂಬಿಕೆಯನ್ನು ಸೇವಿಸಿ ಅವಳ ಅನುಗ್ರಹ ಪಡೆಯುವಂತೆ ತಿಳಿಸಿದರು. ಮನೆಯಲ್ಲಿ ಮಹಾಲಕ್ಷ್ಮಮ್ಮನು ಲಲಿತ ಸಹಸ್ರನಾಮ ಪೂಜೆಯನ್ನು ಈ 40 ದಿನಗಳಲ್ಲೂ ನಡೆಸಿದರು. ಅದೇ ದಿನ ರಾತ್ರಿ ಅವರ ಕನಸಿನಲ್ಲೂ ಶ್ರೀ ಲಲಿತೆ ಕಾಣಿಸಿಕೊಂಡು ಮನೆ ದೇವತೆಯಾದ ಮೂಕಾಂಬಿಕೆಯನ್ನು ಪೂಜಿಸಿ ಅನುಗ್ರಹ ಪಡೆಯಲು ಸೂಚಿಸಿದರು. ಶಂಕರನಾರಾಯಣಯ್ಯ ಮತ್ತು ಮಹಾಲಕ್ಷ್ಮಮ್ಮ ಕೊಲ್ಲೂರಿಗೆ ಬಂದು ಮೂಕಾಂಬಿಕೆಯ ಸೇವೆಯನ್ನು ಸಲ್ಲಿಸಿ ಅನುಗ್ರಹಿತರಾಗಿ ಸುಳಿಗೋಡಿಗೆ ಬಂದರು. ಶಾಲಿವಾಹನ ಶಕ 1643ರಲ್ಲಿ, ಕ್ರಿಸ್ತ ಶಕ 1721ರಲ್ಲಿ ಶ್ರೀ ಮೂಕಾಂಬಿಕೆಯ ಅನುಗ್ರಹದಿಂದ ಹುಟ್ಟಿದ ವರಪುತ್ರನೇ ಪರಮದೇವ ಕವಿ.